ಬೆಳಗಾವಿಯಲ್ಲಿ ನಾಳೆ ವಿರಾಟ ಹಿಂದೂ ಸಮ್ಮೇಳನ, ಚಕ್ರವರ್ತಿ ಸೂಲಿಬೆಲೆ ಭಾಗಿ, ಸಾಂಸ್ಕೃತಿಕ ಕಂಪು ಹರಿಸಲಿರುವ ಬೃಹತ್ ಶೋಭಾಯಾತ್ರೆ. ಹೌದು ವೀಕ್ಷಕರೇ, ಬೆಳಗಾವಿಯ ಶ್ರೀನಗರದಲ್ಲಿ ನಾಳೆ ಶನಿವಾರ ಫೆಬ್ರವರಿ ಆರರಂದು ಅದ್ದೂರಿ ವಿರಾಟ ಹಿಂದೂ ಸಮ್ಮೇಳನವನ್ನ ಆಯೋಜಿಸಲಾಗಿದೆ. ಹಿಂದೂ ಸಮಾಜದ ಸಂಘಟನೆ ಮತ್ತು ಸಂಸ್ಕೃತಿಯ ಜಾಗೃತಿಗಾಗಿ ನಡೆಯುತ್ತಿರುವ ಈ ಕಾರ್ಯಕ್ರಮದ ಕುರಿತು ಸಮಿತಿಯ ಕಾರ್ಯದರ್ಶಿ ಡಾಕ್ಟರ್ ಬಸವರಾಜ್ ಬಾಗೋಜಿ ಅವರು ಮಾಹಿತಿ ನೀಡಿದ್ದಾರೆ. ಹಿಂದೂ ಸಮ್ಮೇಳನ ಸಮಿತಿಯ ವತಿಯಿಂದ ಮಹಾಂತೇಶ ನಗರ, ಶ್ರೀನಗರ ಹಾಗೂ ಶಿವಬಸವ ನಗರದ ಉಪನಗರಗಳ ಸಹಯೋಗದಲ್ಲಿ ಫೆಬ್ರವರಿ ಆರರ ಶುಕ್ರವಾರ ಸಂಜೆ ಆರು ಗಂಟೆಗೆ ಶ್ರೀನಗರದ ಸಾಯಿ ಮಂದಿರದ ಎದುರಿರುವ ಮೈದಾನದಲ್ಲಿ ಈ ಬೃಹತ್ ಸಮ್ಮೇಳನವನ್ನು ಆಯೋಜಿಸಲಾಗಿದೆ. ಬೆಳಗಾವಿಯ ಕಾರಂಜಿ ಮಠದ ಪೂಜ್ಯ ಶ್ರೀ ಗುರು ಸಿದ್ಧ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಜರುಗಲಿದ್ದು, ಯುವ ಬ್ರಿಗೇಡ್ ಸಂಸ್ಥಾಪಕ ಚಕ್ರವರ್ತಿ ಸೂಲಿಬೆಲೆ ಮುಖ್ಯ ವಕ್ತಾರರಾಗಿ ಮತ್ತು ಸಮುತ್ಕರ್ಷದ ಜಿಲ್ಲಾ ಪ್ರಮುಖರಾದ ಶ್ರೀಮತಿ ಪರಿಣಿತಾ ಪಾಟೀಲ್ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಸಮ್ಮೇಳನದ ಅಂಗವಾಗಿ ನಾಳೆ ಸಂಜೆ ನಾಲ್ಕು ಗಂಟೆಗೆ ಶ್ರೀನಗರ ಸರ್ಕಲ್ನಿಂದ ಭವ್ಯ ಶೋಭಾಯಾತ್ರೆ ಆರಂಭವಾಗಲಿದೆ. ಸಮ್ಮೇಳನದ ಹಿನ್ನೆಲೆಯಲ್ಲಿ ಮಹಿಳೆಯರು ಮತ್ತು ಮಕ್ಕಳಿಗಾಗಿ ಗಾಯನ, ರಂಗೋಲಿ, ಇಂಧನ ರಹಿತ ಅಡುಗೆ ಸ್ಪರ್ಧೆ ಹಾಗೂ ಪುರುಷರಿಗಾಗಿ ವಾಲಿಬಾಲ್, ಹಗ್ಗ ಜಗ್ಗಾಟದಂತಹ ಕ್ರೀಡಾ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅಲ್ಲದೆ ಸಾಮೂಹಿಕ ಹನುಮಾನ್ ಚಾಲಿಸಾ ಪಠಣ, ಲಲಿತ ಸಹಸ್ರನಾಮ ಪಠಣ ಹಾಗೂ ಉಡಿ ತುಂಬುವ ಕಾರ್ಯಕ್ರಮಗಳು ಸಮ್ಮೇಳನದ ಪ್ರಮುಖ ಆಕರ್ಷಣೆಯಾಗಿವೆ.
ಎಲ್ಲ ಸಜ್ಜನ ಬಂಧುಗಳಲ್ಲಿ ಹಾಗೂ ತಾಯಂದಿರಲ್ಲಿ ವಿನಂತಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷದ ಪೂರೈಸಿದ ನಿಮಿತ್ತ ನಗರದ ವಿವಿಧ ಎಡೆಗಳಲ್ಲಿ ವಿವಿಧ ಕಡೆಗಳಲ್ಲಿ Virat Hindu Sammelan ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮ ಆಯಾ ನಗರದ ಸಜ್ಜನ ಹಿಂದೂ ಬಂಧುಗಳಿಂದ ಒಂದು ಸಮಿತಿ ರಚನೆ ಮಾಡಿ ಆ ಸಮಿತಿಯ ಒಂದು ಅಡಿಯಲ್ಲಿ ಈ ಕಾರ್ಯಕ್ರಮ ನೆರವೇರ್ತಾ ಇದೆ. ಬೆಳಗಾವಿಯಲ್ಲಿ ಈಗಾಗಲೇ ಇಪ್ಪತ್ತೆರಡು ಕಡೆ ಕಾರ್ಯಕ್ರಮಗಳ ಆಯೋಜನೆಗೊಂಡಿವೆ. ಅದೇ ತರ ಶ್ರೀನಗರ, ಶಿವಬಸವನಗರ ಹಾಗೂ ಮಹಾಂತೇಶ್ ನಗರ ಎಲ್ಲ ರಹವಾಸಿ ಹಿಂದೂ ರಹವಾಸಿಗಳ ಕೂಡಿಕೊಂಡು ಶ್ರೀನಗರ್ ಡಬಲ್ ರೋಡ್ ಅಲ್ಲಿರುವಂತಹ ಶ್ರೀ ಸಾಯಿ ಮಂದಿರ್ ಎದುರಿಗಿರುವ ಆಟದ ಮೈದಾನದಲ್ಲಿ ನಾಳೆ ಅಂದರೆ ಆರನೇ ತಾರೀಕು ಫೆಬ್ರವರಿ ನಾಳೆ ಸಾಯಂಕಾಲ ಸರಿಯಾಗಿ ಆರು ಗಂಟೆಗೆ ವೇದಿಕೆಯ ಕಾರ್ಯಕ್ರಮ ಶುರುವಾಗಲಿದೆ. ಕಾರ್ಯಕ್ರಮ ಐದು ಗಂಟೆಗೆ ಶ್ರೀನಗರ್ ಗಾರ್ಡನ್ ನಿಂದ ಶೋಭಾಯಾತ್ರೆ ಮುಖಾಂತರ ಶುರುವಾಗಿ double road Srinagar double road ಇಂದ ಶೋಭಾಯಾತ್ರೆ ಮುಖಾಂತರವಾಗಿ ವೇದಿಕೆಗೆ ಬರುತ್ತದೆ. ಕಾರಣಕ್ಕೆ ಈ ಕಾರಣಕ್ಕಾಗಿ ತಮ್ಮೆಲ್ಲ ನಮ್ಮೆಲ್ಲ ಹಿಂದೂ ಬಾಂಧವರಲ್ಲಿ, ತಾಯಂದ್ರಲ್ಲಿ, ಸಿದ್ಧೆಯ ತಾಯಂದ್ರಲ್ಲಿ ನಾನು ಕಳಕಳಿ ವಿನಂತಿ ಏನಂದ್ರೆ, ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಸಹ ಕುಟುಂಬದೊಂದಿಗೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿಕೊಳ್ತೀನಿ.
ಕಾರ್ಯಕ್ರಮದ ದಿಕ್ಸೂಚಿ ಭಾಷಣಕಾರರಾಗಿ ಯುವ ಬ್ರಿಗೇಡಿನ ಸಂಸ್ಥಾಪಕರಾದಂತಹ, ಅಂಕಣಕಾರರು, ರಾಷ್ಟ್ರವಾದಿಗಳಾದಂತಹ ಶ್ರೀಯುತ ಚಕ್ರವರ್ತಿ ಸೂಲಿಬೆಲೆಯವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಸಿದ್ಧ ಮಹಾಸ್ವಾಮಿಗಳು ಕಾರಂಜಿ ಮಠ ಶಿವಬಸನಗರ ಇವರ ಕಾರ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನೆರವೇರ್ತಾ ಇದೆ. ಕಾರಣ ತಾಯ ದಯವಿಟ್ಟು ಎಲ್ಲ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಂತ ವಿನಂತಿಸಿಕೊಳ್ತೀನಿ. Doctor Basavaraj Bhagoji.
Vinod Kolkar, K M M news, Belagavi.
चम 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 उजळले डोळे, हृदय आनंदाच्या लाटा. शुभ क्षण आले, क्षण प्रेमळ हे, रेशमात गुंफून सोनेरी.
B S Channabasappa and Sons, the Textile Mall, Tilakwadi, Belagavi.